ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದೀವಿ. ಸಂಘಟನೆ ವಿಚಾರದಲ್ಲಿ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಡ್ತೀವಿ. ಪಕ್ಷದ ಕಾರ್ಯಕರ್ತರೇ ನಮ್ಮ ಆಧಾರ ಸ್ತಂಭ, ಅವರೇ ನಾಯಕರುಗಳು. ಈಗ ಎಲ್ಲ ಮಂತ್ರಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಂಥದ್ದು, ಚುನಾವಣೆಯಲ್ಲಿ ಗೆಲ್ಲಿಸೋಂಥದ್ದು, ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡೋಂಥದ್ದು, ಈ ಕೆಲಸ ಎಲ್ಲ ಕೂಡ ಇಂಪ್ಲಿಮೆಂಟ್ ಆಗಿದ್ದನ್ನ ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸೋಂಥದ್ದು. ಈ ಇಷ್ಟು ಕೆಲಸನ ಪ್ರತಿಯೊಂದು ಬೂತ್ನಿಂದ ಹಿಡಿದು ಎಲ್ಲ ಕಡೆನೂ ಮಾಡಬೇಕು, ಸಮಾವೇಶಗಳು ಮಾಡಬೇಕು ಅಂತ ತಿಳಿಸಿದ್ವಿ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಹೋಗದೇ ಇರುವ ತೀರ್ಮಾನವನ್ನು
ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದೀವಿ. ಸಂಘಟನೆ ವಿಚಾರದಲ್ಲಿ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಡ್ತೀವಿ. ಪಕ್ಷದ ಕಾರ್ಯಕರ್ತರೇ ನಮ್ಮ ಆಧಾರ ಸ್ತಂಭ, ಅವರೇ ನಾಯಕರುಗಳು. ಈಗ ಎಲ್ಲ ಮಂತ್ರಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಂಥದ್ದು, ಚುನಾವಣೆಯಲ್ಲಿ ಗೆಲ್ಲಿಸೋಂಥದ್ದು, ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡೋಂಥದ್ದು, ಈ ಕೆಲಸ ಎಲ್ಲ ಕೂಡ ಇಂಪ್ಲಿಮೆಂಟ್ ಆಗಿದ್ದನ್ನ ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸೋಂಥದ್ದು. ಈ ಇಷ್ಟು ಕೆಲಸನ ಪ್ರತಿಯೊಂದು ಬೂತ್ನಿಂದ ಹಿಡಿದು ಎಲ್ಲ ಕಡೆನೂ ಮಾಡಬೇಕು, ಸಮಾವೇಶಗಳು ಮಾಡಬೇಕು ಅಂತ ತಿಳಿಸಿದ್ವಿ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಹೋಗದೇ ಇರುವ ತೀರ್ಮಾನವನ್ನು
ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದೀವಿ. ಸಂಘಟನೆ ವಿಚಾರದಲ್ಲಿ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಡ್ತೀವಿ. ಪಕ್ಷದ ಕಾರ್ಯಕರ್ತರೇ ನಮ್ಮ ಆಧಾರ ಸ್ತಂಭ, ಅವರೇ ನಾಯಕರುಗಳು. ಈಗ ಎಲ್ಲ ಮಂತ್ರಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಂಥದ್ದು, ಚುನಾವಣೆಯಲ್ಲಿ ಗೆಲ್ಲಿಸೋಂಥದ್ದು, ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡೋಂಥದ್ದು, ಈ ಕೆಲಸ ಎಲ್ಲ ಕೂಡ ಇಂಪ್ಲಿಮೆಂಟ್ ಆಗಿದ್ದನ್ನ ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸೋಂಥದ್ದು. ಈ ಇಷ್ಟು ಕೆಲಸನ ಪ್ರತಿಯೊಂದು ಬೂತ್ನಿಂದ ಹಿಡಿದು ಎಲ್ಲ ಕಡೆನೂ ಮಾಡಬೇಕು, ಸಮಾವೇಶಗಳು ಮಾಡಬೇಕು ಅಂತ ತಿಳಿಸಿದ್ವಿ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಹೋಗದೇ ಇರುವ ತೀರ್ಮಾನವನ್ನು.
ಸರ್.